ಭಾರತ ಈಗ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ರಕ್ಷಣಾ ವಲಯದ ಗೇಮ್ ಚೇಂಜರ್ ಎನಿಸಿರುವ hypersonic missile ಚೀನಾ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದೆ ನೋಡಿ ನಮ್ಮ ಭಾರತ. Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಭಾರತ ಈಗ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಅದುವೇ ರಕ್ಷಣಾ ವಲಯದ ಗೇಮ್ ಚೇಂಜರ್ ಎನಿಸಿರುವಂತಹ hypersonic missile ಪರೀಕ್ಷೆಯಲ್ಲಿ ಭಾರತ ಯಶಸ್ವಿಯಾಗಿ ಇತಿಹಾಸದ ಪುಟ ಸೇರಿದೆ ನೋಡಿ. ಇನ್ನು ಹೈಪರ್ಸೋನಿಕ್ ಪರೀಕ್ಷೆಯಲ್ಲಿ ಭಾರತ ಯಶಸ್ವಿಯಾಗ್ತಿದ್ದಂತೆ ಚೀನಾ, ಪಾಕಿಸ್ತಾನ ಸೇರಿ ಜಗತ್ತಿನ ನಾನಾ ದೇಶಗಳೇ ಈಗ ಹೌಹಾರಿದ್ದಾವೆ. ಹಾಗಾದ್ರೆ ಈ ಒಂದು hypersonic missile ಅಂದ್ರೆ ಏನು, ಅದರ ಶಕ್ತಿ ಹೇಗೆ, ಯಾವ ರೀತಿಯಾಗಿ ಭಾರತಕ್ಕೆ ಒಂದು ಮಹಾಶಕ್ತಿಯಾಗಿದೆ ಗೊತ್ತಾ? ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಭಾರತ ಮತ್ತೊಂದು ಐತಿಹಾಸಿಕ ಸಾಧನೆ ಮಾಡಿದೆ. ಇಸ್ರೇಲ್ನ ಅತ್ಯಂತ ಬಲಿಷ್ಠ ಐರನ್ ಡೋಮ್ ಸೇರಿ ವಿವಿಧ ದೇಶಗಳ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಭೇದಿಸುವ ಸಾಮರ್ಥ್ಯವನ್ನ ಹೊಂದಿರುವ ಹೈಪರ್ಸೋನಿಕ್ ಕ್ಷಿಪಣಿ ಪರೀಕ್ಷೆಯಲ್ಲಿ ಭಾರತ ಯಶಸ್ವಿಯಾಗಿದೆ. ಈ ಮೂಲಕ ಇಂಥ ಕ್ಷಿಪಣಿ ಹೊಂದಿರುವ ವಿಶ್ವದ ಕೆಲವೇ ಕೆಲವು ದೇಶಗಳ ಸಾಲಿಗೆ ಭಾರತ ಈಗ ಸೇರಿದೆ. ಅಷ್ಟಕ್ಕೂ ಏನಿದು hypersonic missile ಅಂತೀರಾ? ಹೌದು, ಶಬ್ದದ ವೇಗಕ್ಕಿಂತಲೂ 5 ಪಟ್ಟು ವೇಗವಾಗಿ ಮುನ್ನುಗ್ಗುವ ಮ್ಯಾಚ್ 5 ಅಂತಲೂ ಕರೆಸಿಕೊಳ್ಳುವ ಕ್ಷಿಪಣಿಗೆ ಹೈಪರ್ಸೋನಿಕ್ ಅಂತ ಕರೆಯಲಾಗುತ್ತೆ. ಪ್ರತಿ ಸೆಕೆಂಡಿಗೆ ಮೈಲು ದೂರ ಕ್ರಮಿಸುವಷ್ಟು ಶಕ್ತಿಶಾಲಿಯಾಗಿರುತ್ತೆ. ಸಾಮಾನ್ಯವಾಗಿ ಇದನ್ನ ರಾಕೆಟ್ ಅನ್ನ ಬಳಸಿ ಉಡಾವಣೆಗೊಳಿಸಲಾಗುತ್ತದೆ. ನಿರ್ದಿಷ್ಟ ಗುರಿ ತಲುಪಿದ ನಂತರ ಮುಂದಿನ ಚಲನೆಯಲ್ಲಿ ಶಬ್ದಕ್ಕಿಂತಲೂ ವೇಗವಾಗಿ ಸಾಗುತ್ತದೆ ನೋಡಿ. ಇದೀಗ ಒಡಿಶಾ ಕರಾವಳಿಯಲ್ಲಿ DRDO ಕ್ಷಿಪಣಿಯನ್ನ ಪ್ರಯೋಗಿಸಿದ ಬಳಿಕ ವಿವಿಧ ಕಡೆಗಳಲ್ಲಿ ನಿಯೋಜಿಸಲಾಗಿದ್ದು, ಇನ್ನು ಭಾರತ hypersonic missile test ಯಶಸ್ವಿಯಾಗಿ ಐತಿಹಾಸಿಕ ಸಾಧನೆಯನ್ನ ಮಾಡಿದೆ. ಸದ್ಯ ರಷ್ಯಾ ಮತ್ತು ಚೀನಾ ಹೈಪರ್ಸೋನಿಕ್ ಕ್ಷಿಪಣಿಗಳ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದ್ರೆ, ಅಮೆರಿಕ ವಿವಿಧ ಮಾದರಿಯ ಹೈಪರ್ಸೋನಿಕ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸುತ್ತಿದೆ. ಉಳಿದಂತೆ France, Germany, Australia, Japan, Iran, Israel ಮೊದಲಾದ ದೇಶಗಳು ಹೈಪರ್ಸೋನಿಕ್ ಅಭಿವೃದ್ಧಿಯಲ್ಲಿ ಯೋಜನೆಯನ್ನ ರೂಪಿಸಿವೆ.
ಈ ಕ್ಷಿಪಣಿಯು ಕ್ಷಿಪಣಿ ದಾಳಿ ತಡೆಯಲೆಂದೇ ಅಭಿವೃದ್ಧಿಯನ್ನ ಪಡಿಸಲಾಗಿದೆ. ಹಲವು ದೇಶಗಳ ವಾಯು ರಕ್ಷಣಾ ವ್ಯವಸ್ಥೆಯನ್ನು ದಾಟಿ ಇದು ದಾಳಿ ನಡೆಸಬಲ್ಲ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾಗಿನೇ ಭಾರತದ ರಕ್ಷಣಾ ವಲಯಕ್ಕೆ ಇದು ಗೇಮ್ ಚೇಂಜರ್ ಆಗಿ ನಿಂತಿದೆ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಹೈಪರ್ಸೋನಿಕ್ ಮಿಸೈಲ್ನ ಶಕ್ತಿ ಏನು, ಯಾವ ರೀತಿಯಾಗಿ ಭಾರತಕ್ಕೆ ರಕ್ಷಣಾ ವಲಯದಲ್ಲಿ ಮಹಾಬಲಿಷ್ಠವಾಗಿ ಇರುತ್ತೆ ಅಂತ. ಇನ್ನು hypersonic missile ಯಶಸ್ವಿಯಾಗ್ತಿತ್ತಂತೆ ಭಾರತದ ರಕ್ಷಣಾ ಸಚಿವರಾಗಿರುವಂತ ರಾಜನಾಥ್ ಸಿಂಗ್ ಅವರು ಇದೊಂದು ಐತಿಹಾಸಿಕ ಕ್ಷಣ ಅಂತ ಬಣ್ಣಿಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.